ಆರವ್ಲು ಸಮಾಜ ಸೇವೆ ಮಲ್ಪು ಪಜ್ಜಿರ್ವಾದಿಗೆ ಕೆತ್ತೆ ತಿಕ್ಕಣ ಒಂದು ಕೆತ್ತೆ. ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ನಮಸ್ಕಾರ ಮಾತೆರೆಗ್ಲ, ಪುಲ್ಯ ಕಾಂಡೆದ ಸೊಲ್ಮೆಲು. ಕಾಂಡೆಡ್ ವೀಡಿಯೋನು ಸುರುಮಲ್ದೆಯಾನು. ಅಂಚನೆ ಕಾಂಡೆದ ಒಂಜಿ ಪ್ರಕೃತಿದ ಪೊರ್ಲು ನಮ್ಮ ಹಳ್ಳಿದಗಲ್ನ ಜೀವನ ಶೈಲಿಡ್ ತೂಪಿನನೆ ಒಂಜಿ ಪೊರ್ಲು ಅಂಚನೆ ಒಂಜಿ ಅದೃಷ್ಟ ಇಂದ್ ಪನೊಲಿ. ಆ ಮೈಟ್ ಸೂರ್ಯ ಉದಯ ಆವೊಂದಿತ್ತಿಲಕನೆ ಈ ಮೈಟ್ ಪೂಕುಲು ಮಾತ ಅರ್ಲುನ ಅಂಚನೆ ಗುಡ್ಡೆಗಾಡುಡು ಮಾತ ಆಪಿನಂಚಿನ ಮೈಂದ್ ಕರಗುನ ಮಾತ ದೃಶ್ಯಲು ನಮ್ಮ ಒಂಜಿ ತಿಕ್ಕುನ ಹಳ್ಳಿ ಕಡೆಟ್ ಇಂದ್ ಪನೊಲಿ. ಬೂರುಮಯ ನಿನಗೆ ಜಯ, ನಿನ್ನ ಬೂರಿನಿಂದ ಎಲ್ಲ ಮುಕ್ಕಿ ಹೋಯ್ತಲ್ಲ, ಮುರ್ಕಿ ಹೋಯ್ತಲ್ಲ. ಬೈದ ಗುಡ್ಡೆಡುಲ್ಲೆ ಗುಡ್ಡೆಡು ಗುಡ್ಡೆಡು ದಾಯ ಬೈದಿನ ಪಂಡ ಮೊಡಂಕೆಲ್ದ ಒಂಜಿ ಕೆತ್ತೆ ಬೋಡು ಜೋಕುಲೆಗ್. ಕೋಡೆ ದೇವಸ್ಥಾನ ಪೋದಿತ್ತ ಅವ್ಲು ದುವಿಗ್ ವಾಮಿಟ್ ಸ್ಟಾರ್ಟ್ ಆತುಂಡು. ಒಂತೆ ಚಿನ್ನೆ ಒಂತೆ ಜಾಸ್ತಿ ಆತುಂಡು. ಚಿನ್ನೆದ ಮರ್ದ್ ಒಂಜಿ 15 ದಿನ ಕೊರ ಇಜ್ಜಿಂಡ ವಾರ ಒಂದು ತಿಂಗೊಲ್ಗೊರ ಕೊರೊಂದಿತ್ತೆ. ಒಂದಾಂಡ ತಿಂಗೊಲ್ಗೊರ ಕೊರ್ಪಿನಿ. ಬೊಕ್ಕ ಇಂಚ ಬಂದಾಂಡ ಚಿನ್ನೆದ ಮರ್ದ್ ಇಂಚ ತಿಕ್ಕುಂಡು ಅಂಗಡಿದ ಅವು ಆಂಡ 15 ದಿನ ಕೊರ ಕೊರೊಡ್ಗೆ ಜೋಕ್ಲೆಗ್. ಒಂದು 15 ದಿನ ಜಾಸ್ತಿ ಆಂಡ ಅಂಚ ಕೂಲಿ ಕಡೆರೆ ಶುರು ಮಲ್ದೆ. ಅಂಚಿತೆ ಮೂಲು ಮೊಡಂಕೆಲ್ದ ಮರತಡೆ ಬೈದ. ಮೊಡಂಕೆಲ್ದ ಕೆತ್ತೆಡ್ ಬಾರಿ ಎಡ್ಡೆ ಅಂಶ ಉಂಡು ನಮ್ಮ ಜೋಕ್ಲೆಗ್, ಚಿನ್ನೆ ಮಾತ ಕಮ್ಮಿ ಆವರೆಗ್. ಅಂಚ ಇತ್ತೆ ಗುಡ್ಡೆಗ್ ಬತ್ತಿನಿ. ಐಟ್ ತೂವರೆ ಪೋಂಡ ಬಲ್ಲೆಡ್ ಮುರುಕು ಮುರುಕು ಪೋತುಂಡು. ದೂರ ಮುಂಡ ಗುಡ್ಡೆದ ಕೇಪುಲ.
ಇದಕ್ಕೆ ತಪ್ಪು.
ಇದಕ್ಕೆ ಮುಳಿ ತಪ್ಪುಂಡು ರೋಡ್ ದವರೆ ದೆಪ್ಪುವರು.
ಕೆತ್ತೋಡು.
ಅತ್ತೆ ಅವು ರೋಡ್ ದವರೆ ದೆಪ್ಪುವರತ.
ದಾದಾ.
ಮುಳಿ ಗುಡ್ಡೆ ತಪ್ಪು.
ಒತ್ತಡ.
ರೋಡ್
ತಾತ.
ರೋಡ್ ಸೈಡ್ ಕಿವಿಗನ್ ಜರಿಗೆ.
ಆರವ್ಲು ಸಮಾಜ ಸೇವೆ ಮಲ್ಪುನು ಪಜ್ಜಿರ್ವಾದಿಗೆ.
ತಾಜಿ ಕಟ್ಟೊಚ್ಚಿ.
ಪದಿರು ಪದಿರು.
ತಾದಿರಿ ಕಟ್ಟು వచ్చిಂದು ಈ ತಾದಿರಿ ಕಟ್ಟದ.
ಸುಮಾರು ಸಾರಿ ಬಂದಾರೆ ಹಂಗೆ ಅಂದ.
ಸುಮಾರು ಸಾರಿ ಕಟ್ಟದಾರ ಮೂಲು ಕಟ್ ಪಂಡಿ ಬಕ್ಕ.
ಇಜ್ಜಿ ಇಜ್ಜಿ.
ಈ ಮರಣಿ ಕಟ್ಟಿದ್ದೀನಿ.
ಓ, ಅಂತ ದೂರ.
ಕಟ್ಟಿದ್ದೀನಿ ತಾದಿರಿ ಬಿಟ್ಟಿನ.
ದೂರ ಬರ್ರಿಂದ ಒಳ್ಳೆ ರಸ್ತೆ ಬರ್ಕೊಂಡು ಆತ ಪಾಂಡನ್ನರ.
ಪಾಂಡಣ್ಣನ ಬೇಲೆ ಪಂಡ ಬೇಲೆನಿ.
ತೆಡ್ರಲ್ಲ ಆಯ್ತು ನೆಡೆಲ್ಲ ಪಜಿರುಂಡು ಕಟ್ಟೋದು.
ಮೂಲು ಕಟ್ಲೆ ಬನ್ನೈತೆ, ಮೂಲು ಕಟ್ಲಿ. ಮೂಲು ಈತ ಪಜ್ಜಿರುಂಡು, ಅವಳು ಕಂಬ ಕಟ್ಲೆ ಮರಕ್.
ಅಕಲ್ನ ಗಾಡಿ ಬರ್ಕೊಂಡು ಕೊಡಿ ಹಾಕೊಂಡು ಐದು
ಅಕಲ ಬೋಡಿ ಅಂದಿರಿ, ಅಕಲ ಬೋಡಿ ಗೆಜ್ಜಿ ಅದೇ.
ಪಾಂಡನ ರಜೆ.
ಯಾ ಬಂದು ಬೇಕಿನ ಯಾರು ಬೇಕಿನ ಹಾಕಿದ್ರು.
ಅದೇ ರಜೆ ಆಯ್ತು.
ನಿಮ್ಮ ಗೊತ್ತುಂಟು ಬತ್ತಿ ಮಾಡ್ಕೊಂಡು ಬೋಡು.
ಓವು ಬತ್ತಿ ಮಲ್ಪುನ?
ಬತ್ತಿ ಬತ್ತಿ.
ನಮ್ಮ ದೀಪದ.
ಬಟ್ಟಿ ಬಟ್ಟಿ.
She ಬಟ್ಟಿಯ ಪುಡಾಯ್ದನ್ಯಾ. ಉಂಡು.
ಒಂದು ದೋಸೆ ಬಂದಾರ ಆವಲ್ಲಿ.
ಎಂಕಲೇನಿ ಬಜ್ಜಾಡಿಗೆ, ಎಂಕಲೇನಿ ಐತಾರ ಅಂಚ ಬಜ್ಜಾಡಿಗೆ. ಎಂಕಲೆಗೇನಿ ಐತಾರತಿ.
ಆಯ್ತಾರ್ದಾನೆ ಜಾಸ್ತಿ ಮಾಡ್ಕೊಂಡು.
ಐತಾರದಾನಿ ದಾಲೆಜ್ಜಿ.
ಪಾಂಡರ್ನ ರಜೆ ದಿನ ಬಾಕಿ ದಿನ ಪುರ್ಸೊತ್ತಿಜ್ಜಿ ತಿನ್ನಾರ.
ಬಾಕಿದ ದಿನಾಟು ಬೆಂಡ್ರೆ ಹೋಗ್ಬಿಡ್ತೆ ಅದಾಗ ಬಂಜಿ ಗಟ್ಟಿ ಆವಡಿ ನೀ ಬೆಂಡ್ರೆ ಹೋಗ್ಬಿರ್ತಿ ಅಂಚೆ ಇನ್ನು ಬಂಜಿ ಗಟ್ಟಿ ಆವಡಿ ಅಂಚಿ.
ಇನ್ನು ಪುರ್ಸೊತ್ತದ ದಿನ ಇನ್ನು ಪುರ್ಸೊತ್ತದ ದಿನ.
ಈರೇತು ತಿಂಡಾರ್?
ಯಾನು ಒಂಜೆ.
ಒಂಜೆನೆ?
ಅಂಡ ಅಭ್ಯಾಸ ಇಜ್ಜಿ, ಒಂಜಿ ಕಾಪಿಲ ಒಂಜಿ.
ಹಾಂ.
ಈಗ ಚಾ ಪರ್ಂಡ ಕಕ್ಕು.
ಕಕ್ಕೊಂಡು.
ಹ್ಞೂ, ಕಾಪಿ ಬರಿಯ ಒಂಜಿ ದೋಸೆ ಎಲ್ಲ ಒಂಜಿ ಕಾಪಿಲ.
<laughs> ಹಾಂ, ಅಂಚ.
ಹ್ಞೂ.
ಬಂಜಿ ಗಟ್ಟಿ ಆದ ಪಿದಾಡ್ನಿ.
ಯಾವುದು?
ಕೆತ್ತೆ ತಿಕ್ಕಣ. ಹ್ಞೂ, ಒಂದು ಕೆತ್ತೆ. ಹ್ಞೂ.
ರೂಪಾಯಿ ಅನ್ಪೇರು ಕರಿಯನ್ನೆ ಮೂಳು ಪರತಾಡಿತ.
200 ರೂಪಾಯಿಗೆ?
ಹಾಂ.
ಓ, ದೊಡ್ಡ ಕೊಟ್ರದ.
ತರಗಪ್ಪು.
ಒಂದು ಓ, ಇಲ್ಲ.
ಪರಶುರಾಮನ ಕೊಡಲಿ ಮೂಲು ಇರ್ನ ಒಂಜಿ ಕೊಡಲಿ. ಎಂಚಿನ ಬೇಸಾಯ ಕೊಂತ ಇಂಚಿ ತಿರುಗಲ್ಲ. ಕಾಡು ಮನ್ಸಲ್ಲ ಕದೋಜುವರು ಏನೇ.
ಇತ್ತೆ ಒಂಜಿ ಮೊಡಂಕೆಲ್ದ ಕೆತ್ತೆದ ಮಿತ್ತದ ಚೂಲಿನ ಪಿರೆಸದು ಅಂಚನೆ ಐನಾಜಿ ಬೊಳ್ಳುಳ್ಳಿ ಅಂಚನೆ ಎಡ್ಡೆ ಮುಂಚಿ ಓಮ ಈತ್ ಬಗೆನ್ ಪಾಡ್ದು ಬೆಚ್ಚ ನೀರುಡು ಲಾಯ್ಕ್ ಮಲ್ತು ಕಲ್ಲಡು ಗುದ್ದುದು ನೆತ್ತ ರಸನಿಗೆ ಇದ್ದೇನೆ ಕೊಂತೆ ತಿಗತ್ನೆ ಇಲ್ಲ ಪಾಡ್ದೆ. ಒಂದು ಜೋಕುಲೆಗ್ ಎಂಬೆಗ್ ದುವಿಗ್ ಒಂಜಿ ಚಮಚ ಸಾನ್ನಿಧ್ಯಗ್ ಒಂಜರೆ ಚಮಚ ಕೊರ್ಪ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಬಂದ. ಇನಿ ನವರಾತ್ರಿದ ನಾಲ್ಕನೇ ದಿನ. ಇನಿ ಕೇಸರಿ ಬಣ್ಣದ ಕುಂಟುನ್ ಪಾಡೊಡಿಗೆ ಅಂಚ ಶ್ರೇಷ್ಠ ಪನ್ಪೆರ್. ಐಕೋಸ್ಕರ ಇನಿ ಯಾನ್ ಕೇಸರಿ ಬಣ್ಣದನೆ ಸೀರೆನ್ ತುತ್ತುದೆ. ಅಂಚ ಎಂಕುಲು ಇತ್ತೆ ದೂರ ಪೋವೊಂದುಲ್ಲ ಅನ್ನಗ ಎಂಕುಲು ಇತ್ತೆ ಉಡುಪಿ ಪೋವೊಂದುಲ್ಲ. ಉಡುಪಿಡ್ ದೇವಸ್ಥಾನ ಎಂಕಲ್ನ ಇಲ್ಲದ ಬರೀಟ್ ಒಂಜಿ ಕನ್ನರ್ಪಾಡಿ ಜಯದುರ್ಗ ಪರಮೇಶ್ವರಿ ಪನ್ಪಿನ ಒಂಜಿ ದೇವಸ್ಥಾನಗ್ ಪೋವೊಂದುಲ್ಲ. ಎಂಕಲೆಗ್ ಇಲ್ಲಗ್ಲ ಪೋರೆ ಇತ್ತುಂಡು. ಅಂಚ ಇಲ್ಲಗ್ಲ ಬೊಕ ಎಂಕಲೆ ಇಲ್ಲ್ ದಾಲ ಇಜ್ಜಿ, ಅಲ್ಪರ್ದ್ 5 ನಿಮಿಷ ಆತೆ ಕೈತಲ್ ಎಂಕಲೆ ಇಲ್ಲ್. ಅಂಚ ಯಾನ್ ಎಂಕುಲು ಇತ್ತೆ ಪಿದಾಡ್ದ. ಇಲ್ಲಡ್ ಪಿದಾಡ್ನಾಗ ಬೊಕ ವೀಡಿಯೋ ಮಲ್ಪರೆ ಆಯ್ಜಿ ಎಂಕ್. ದೀಪ ಪೂಜೆ ಮಲ್ತುದು ಬೊಕ ಪಿದಾಡಿನಿ. ಅಂಚ ಇತ್ತೆ ಉದ್ಯಾವರಗ್ ಮುಟ್ಟಿಯ. ಉದ್ಯಾವರ ಸಂಕ ತೂನನೆ ಗೊತ್ತಾವು ಉದ್ಯಾವರದ ಸಂಕ ನಮ್ಮ. ಅಂಚ ಉದ್ಯಾವರ ಸಂಕ ದಾಂಟಿ ಬೊಕ ನಮಕ್ ಉಡುಪಿ. ಎಂಕುಲು ಕನ್ನರ್ಪಾಡಿ ದೇವಸ್ಥಾನಕ್ಕೆ ಬತ್ತ. ಈ ಒಂಜಿ ದೇವಸ್ಥಾನ ನಮ್ಮ ಉಡುಪಿಡ್ ಜಯ ದುರ್ಗಾ ಪರಮೇಶ್ವರಿ ಪನ್ಪಿನ ದೇವಸ್ಥಾನ ಉಂದೇ. ಅಂಚ ಮಸ್ತ್ ಜನ ಬರ್ಪೆರ್ ಇಡೆಗ್.
ಓ ಮೀನ್ ತುಲ ಇಟ್ಟು ಮನ ಮಲ್ಲ. ಓ ಒಂದು ನಮ್ಮ ಇಲ್ಲ ಇಡ್ತೀನಿ ಏನ್ ಒಂದು
ಮಲ್ಲ ಆತಿನ.
ಅಂದು ಮಲ್ಲ ದಿನ ನಮ್ಮ ಇಲ್ಲ ಅಕ್ವೇರಿಯಂ ಮಾಡ್ಕಟ.
ಇದು ಎಂಕುಲು ದೇವಸ್ಥಾನದ ದರ್ಶನ ಆದ್ ವನಸ ಆದ್ ಪಿದಡಿಯ ಇಲ್ಲಗ್. ದುವಿನ ಬುಡ್ರೆಗಿಂದು ಬತ್ತಿನ ದುವಿ ಮೂಲು ಕೊಲ್ಲುವೇನಿ. ದುವಿ ನಿನ್ನೆ ಬುಡ್ದು ಪೋಪಿನತೆ. ದುವಿ ನಿನ್ನೆ ಬುಡ್ದು ಪೋಪ. ಇತ್ತೆ ಇಲ್ಲ ಬತ್ತಿನ ದೇವಸ್ಥಾನ ಆಡ್ತ ದೇವಸ್ಥಾನ ದಾದನ ಆತ ರಶ್ ಇತ್ತುಜಿ. ಅಂಚ ಲಾಯ್ಕ್ ರಡ್ಡ್ ವನಸ್ ಮಲ್ತ್ ಬರ್ರೆ.
ಉಂಡು ತೂಲೆ 1 2 ಉಂಡು.
ಇಲ್ಲಡ್ ಒಂತೆ ಅಮ್ಮನೊಟ್ಟುಗು ಜೋಕುಲು ಗೊಬ್ಬೊಂದು ಪಸೊಂದು ಇತ್ತೆರ್. ಬೊಕ ಯಾನ್ಲ ಒಂಚೂರು ಜೆತ್ತೆ. ಅಂಚ ವೀಡಿಯೋ ಮಲ್ಪರೆ ಆತುಜಿ. ಇತ್ತೆ ಪಿದಡುಡು ದುಂಬು ಒಂಚೂರು ಚಾ ಮಲ್ತ್ ಪರ್ಕಂದ್ ಅಂಚ ಚಾ ಮಲ್ತೊಂದುಲ್ಲೆ ಮೂಲು ಇಲ್ಲಡ್. ಎಂಕುಲಿತ್ತೆ ಪಿದಾಡಿ ಎಂಕುಲಿತ್ತೆ ನನ ಉಚ್ಚಿಲ ಪೋರಂಡು. ಉಚ್ಚಿಲ ಪೋದು ಬೊಕ ಅಲ್ತೊಡ್ದು ಇಲ್ಲ ಪೋವೊಡು ಪಂದ್. ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಪೋನಗ ಸೀರೆ ತುತ್ತೊಡು ಪಂದ್ ಎನ್ನ ಇತ್ತೆ. ಬೊಕ ಎಣ್ಣೆ ಸೀರೆ ತುತ್ತುದು ಬೊಕ ಬರ್ಸ ಪೂರ ಬತ್ತುಂಡ ಬಂಗ ಆಪುಂಡು. ಬೊಕ ಮಸ್ತ್ ರಶ್ ಲ ಉಪ್ಪುಂಡು. ಅಂಚ ಆವಂದ್ ಪಂದ್ ಬೊಕ ಚೂಡಿದಾರ್ ಪಾಡ್ನೆ ಯಾನ್. ಡ್ರೆಸ್ ಒಂಜಿ ಕಂದಿತ್ತೆ ಯಾನ್. ಅಂಚ ಇತ್ತೆ ಮೂಲು ಪಿದಡೊಡು ದುಂಬು ಅಮ್ಮ ಪಂಡೆರ್ ಪೂಜೆ ಮನ್ಪುವೆ ಬಯ್ಯದ ಐಡ್ ಬೊಕ್ಕ ಪಿದಡ್ಲೆಂಡೆರ್. ಅಂಚ ಅಮ್ಮನ ಒಂಜಿ ವನಸುದ ವೃತಲ ಅಂಚನೆ ಅಮ್ಮನ ಪೂಜೆ ಐ ಬೊಕ್ಕ ಪಿದಡುವ ಪಂದ್.
ಅವು ಎಡ್ಮೆ.
ಸಾನ್ನಿಧ್ಯನ ಕುಲ್ಲರೆ ಮಸ್ತ್ ಅಮ್ಮ ರಂದೊಂದಿತ್ತೆರ್. ಅಂಚ ಸಾನ್ನಿಧ್ಯ ಕುಲ್ಲರೆಲ ಮನಸಿತ್ತಿನಾಂಡ ಉಚ್ಚಿಲ ಬೋರುಂಡು ಪಂದ್ ಎಂಕುಲು ಬೊಕ ಕುಲ್ಲದಿಜ.
ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಗ್ ಪೋಪಿನ ವಿಡಿಯೋ ನೆಕ್ಸ್ಟ್ ವಿಡಿಯೋ ಡ್ಯಾಮ್ ಪಾಡುವೆ. ದಾಯೆ ಪನ್ನಗ ಮಸ್ತ್ ಲಾಂಗ್ ಆಪುಂಡು. ಅಂಚನೆ ನೆಟ್ ತೂವರೆ ಮಸ್ತ್ ಪ್ರದರ್ಶನ ಮಾತ ನಿಕಲ್ನೊಟ್ಟು ಶೇರ್ ಮಲ್ಪುವೆನ್. ಅಂಚನೆ ಯಾನ್ ಇನ್ನಿತ ಒಂಜಿ ವಿಡಿಯೋ ಇಡೆಗ್ ಮುಗಿತೊಂದುಲ್ಲೆ. ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸುರು ತೂಪಿನಗುಲಾಂಡ ಸಬ್ಸ್ಕ್ರೈಬರ್ ಆಲೆ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. ತುಳುವೇದಿಗ್ ನನ ಮಿತ್ಲಿಂದ ಸಪೋರ್ಟ್ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬಾಯ್.